ಹಲೋ ಗೈಸ್, ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದುಬಿಟ್ಟು ಕಲಬುರಗಿ ಬಸ್ ಸ್ಟ್ಯಾಂಡಲ್ಲಿದ್ದೀನಿ, ಕೇಂದ್ರೀಯ ಬಸ್ ನಿಲ್ದಾಣ. ಬನ್ನಿ, ಇವಾಗ ನೈಟ್ ರೈಡರ್ ಇದ್ದಾವೆ ಗಾಡಿ. ಈಗ ಒಯ್ದು ಗಾಡಿ, ಅವನು ಸ್ವಲ್ಪ ಲೈಟ್ ಆಯಿತು ಬರೋದು. ಬನ್ನಿ, ಸಿಕ್ಕಾಪಟ್ಟೆ ಗಾಡಿ ಆಟಿಂಗ್ ಐತೆ ಆಗ್ತವೆ ನೈಟ್ ಟೈಮು. ನೋಡಿ, ಚಿಂಚೋಳಿ ಟು ಬೆಂಗಳೂರು ವಾಯ ಬಂದ್ಬಿಟ್ಟು ಕಲಬುರಗಿ, ಶಾಪುರ್, Lingasugur, Ballari. Kukanur, Bidar. ಇವತ್ತು ಯಾಕೆ ಇಲ್ಲೇ ಆಟಿಂಗ್ ಮಾಡಿದ್ದೇನೆ ಗಾಡಿನ, ಟೈಮ್ ಐತಂತ ಆಟಿಂಗ್ ಆಗಿದೆ ಗಾಡಿಯಲ್ಲಿ. ಹಾವೇರಿ ಕಲಬುರಗಿ ವಾಯ ಬಂದ್ಬಿಟ್ಟು ಸವಣೂರು, ಗದಗ್, ಗಜೇಂದ್ರಗಡ, ಕುಷ್ಟಗಿ, ತಾವರಗೇರ, Lingasugur, Shahapur, Surapura, Jevargi, Kalaburagi. Haveri depot operate ಮಾಡ್ತಿರೋದು. ಆಮೇಲೆ ಒಂದು NWKSRTC, ಒಂದು KKRTC. Afzalpur, Lingasugur ಡಿಪೋದ ಗಾಡಿ. ನೋಡಿ, ಹೊಸ ರೂಟ್ ಇದು, ರೀಸೆಂಟ್ಲಿ ಸ್ಟಾರ್ಟ್ ಮಾಡಿರೋದು. ಲಿಂಗಸೂರು ಟು ಕಲಬುರಗಿ ವಾಯ್ ಬಂದ್ಬಿಟ್ಟು ಹಟ್ಟಿ, ಗುರುಮಿಟ್. ಹಟ್ಟಿ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿರೋದು ಲಿಂಗಸೂರು ಟು ಕಲಬುರಗಿ ವಾಯ್ ಬಂದ್ಬಿಟ್ಟು ಹಟ್ಟಿ, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ. ಇನ್ನೊಂದು ರೂಟು ಮಾಡಿದ್ದಾರೆ, ಅದು ವಾಯ ಕೆಂಬಾವಿ. ಆಟಿಂಗ್ ಗಾಡಿ ಇದು, ಬೆಳಗ್ಗೆ ಹೊರಡುತ್ತೆ. ಇದು ಬಂದ್ಬಿಟ್ಟು Hubballi, Kalaburagi to Hubballi night rider. Hubballi Kalaburagi Y ಬಂದ್ಬಿಟ್ಟು ಗದಗ್, ಕುಷ್ಟಗಿ, ತಾವರಗೆರೆ, ಮುದ್ಗಲ್, Lingasugur, Shahapur, Jevargi, Kalaburagi. Hubballi third depot operate ಮಾಡ್ತಿರೋದು. ನೋಡಿ, ಅಲ್ಲೊಂದು ಬಂತು ಬೆಳಗಾವಿ, ಗದಗ್, ಬೆಳಗಾವಿ ಎರಡು ಗಾಡಿ, ಇಲ್ಲೊಂದಿದೆ ಮತ್ತು ಅಲ್ಲೊಂದು, ಎರಡು ಗಾಡಿ ಆಟಿಂಗ್ ಇದೆ. ಕಲಬುರಗಿ ಬಳ್ಳಾರಿ ವಾಯ ಬಂದ್ಬಿಟ್ಟು Surapura, Shahapur, Sinnur, Lingasugur. Ballari first depot operate ಮಾಡ್ತಿರೋದು. ನೋಡಿ, ಇದೊಂದು ಶಾಪುರ್ ಟು ಅಫ್ಜಲ್ಪುರ ವಾಯ್ ಬಂದ್ಬಿಟ್ಟು Jevargi, Kalaburagi, Afzalpur. Ballari first depot board ತೆಗೆದಿದ್ದಾರೆ, ಕಲಬುರಗಿ ಬಳ್ಳಾರಿನೇ ಇದು.
ಇದು ಬಳ್ಳಾರಿ ವೆಸ್ಟ್ ಡಿಪೋನೆ. ಇದನ್ನು ಬಳ್ಳಾರಿ ಟು ಕಲಬುರಗಿ, ಕಲಬುರಗಿ ಟು ಹಗರಿ ಬೊಮ್ಮನಹಳ್ಳಿ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಲಿಂಗಸೂರ್, ಸಿನ್ನೂರ್, ಗಂಗಾವತಿ, ಹೊಸಪೇಟೆ. ಹಗರಿ ಬೊಮ್ಮನಹಳ್ಳಿ ಡಿಪೋ ಆಪರೇಟ್ ಮಾಡ್ತಿರೋದು. ಇದು ನಿಪ್ಪಾಣಿ ಡಿಪೋ, ಅದು ರಾಯಬಾಗ. ನಿಪ್ಪಾಣಿ ಟು ಸೇಡಂ. ಇಲ್ಲಿ ಆಟಿಂಗ್ ಇದೆ ಗಾಡಿ ಇವತ್ತು. ಚಿಕ್ಕೋಡಿ, ಕಾಲ್ಕವಾಡ, ಅಥಣಿ, ಬಿಜಾಪುರ್, ಸಿಂದಗಿ, ಅಫ್ಜಲ್ಪುರ, ಕಲಬುರಗಿ, ಸೇಡಂ. ಚಿಕ್ಕೋಡಿ ಡಿಪೋ ಆಪರೇಟ್ ಮಾಡ್ತಿರೋದು. ಇದು ಬಂದ್ಬಿಟ್ಟು ಬೈಲಹೊಂಗಲ ಕಲಬುರಗಿ. ವಾ, ಬೈಲಹೊಂಗಲ ಕಲಬುರಗಿ ಬಂದ್ಬಿಟ್ಟು ಬೆಳಗಾವಿ, ಯರಗಟ್ಟಿ, ಜಮಖಂಡಿ, ಬಿಜಾಪುರ್, ಸಿಂದಗಿ, ಅಫ್ಜಲ್ಪುರ, ಕಲಬುರಗಿ. ಬೈಲಹೊಂಗಲ ಡಿಪೋ ಆಪರೇಟ್ ಮಾಡ್ತಿರೋದು. ಓ, ಹಿಂದೊಂದಿದೆ ಗಾಡಿ. ಹಿಂದೆ ನೋಡೋಣ ಬನ್ನಿ. ಇದು ಧಾರವಾಡ, ಧಾರವಾಡ ಟು ಕಲಬುರಗಿ ವಾಯ್ ಬಂದ್ಬಿಟ್ಟು ರಾಮನಗರ, ರಾಮದುರ್ಗ, ಜಮಖಂಡಿ, ಸಿಂದಗಿ, ಅಫ್ಜಲ್ಪುರ, ಬಿಜಾಪುರ. ಧಾರವಾಡ ಡಿಪೋ ಆಪರೇಟ್ ಮಾಡ್ತಿರೋದು. ಸಿಕ್ಕಾಪಟ್ಟೆ ನೈಟ್ ರೈಡರು ನೋಡಿ. ಫಣಿತಿ ಹೊಸ ರೂಟು, ಹೊಸ ಕಲ್ಯಾಣ ಬೆಂಗಳೂರು ಬಾಯ್ ಬಂದ್ಬಿಟ್ಟು ಬಳ್ಳಾರಿ. ಒಂದೇ ಸಿಂಗಲ್ ಗಾಡಿ ಇತ್ತು ಹೊಸಪೇಟೆ, ಅಂಬೇಡ್ಕರ್ ನಗರ. ಬೋರ್ಡ್ ತೆಗೆದ್ರು ಗುರು, ಬೋರ್ಡ್ ತೆಗೆದ್ರು. ಆ ಡಿಪೋ ಅಂತ ಗೊತ್ತಾಗ್ತಿಲ್ಲ. ಸಂಕೇಶ್ವರ, ಕಲಬುರಗಿ. ಇಲ್ಲೊಂದು ನಿಂತಿದೆ, ನೋಡ್ಕೊಂಡು ಬರೋಣ. ನೋಡು ಅಣಿತಿ ಕಾರವಾರ ಗಾಡಿ, ಕಲಬುರಗಿ ಕಾರವಾರ ಬಾಯ್ ಬಂದ್ಬಿಟ್ಟು ಶಾಪುರ್, ಲಿಂಗಸೂರ್, ಕುಷ್ಟಗಿ, ಗದಗ್, ಹುಬ್ಬಳ್ಳಿ, ಅಂಕೋಲಾ, ಯಲ್ಲಾಪುರ್, ಕಾರವಾರ. ಕಲಬುರಗಿ ಶಹಾಬಾದ್ ಫೋರ್ತ್ ಡಿಪೋ ಆಪರೇಟ್ ಮಾಡ್ತಿರೋದು. ಕಲಬುರಗಿ ಯಾದಗಿರಿ, ಇದು ಫೋರ್ತ್ ಡಿಪೋ. ರಾಜಹಂಸ ಗಾಡಿ ಇದು, ಓಲ್ಡ್ ರಾಜಹಂಸ. ಸುಹಾಸ್ ಇದ್ವಲ್ಲ ಮೊದಲು ಗಾಡಿ, ಅವೇ ಗಾಡಿ ಇವೆಲ್ಲ. ಸುಹಾಸ್ ಪೇಂಟಿಂಗ್ ಕಾಣ್ತಿದೆ ನೋಡಿ.
Kalaburagi Yadgir non stop service. ಸಿಕ್ಕಾಪಟ್ಟೆ ಗಾಡಿ ನಿಂತಿದ್ದಾವೆ ಇಂದ ಬ್ಯಾಕ್ ಸೈಡ್. ಕಲಬುರಗಿ ಯಾದಗಿರಿ, ಇದೊಂದು ಕಲಬುರಗಿ ಯಾದಗಿರಿ ಫೋರ್ತ್ ಡಿಪೋ. ಫೋರ್ತ್ ಡಿಪೋನೇ ಜಾಸ್ತಿ ನೋಡಿ. ಕಲಬುರಗಿ ಯಾದಗಿರಿ, ಕಲಬುರಗಿ ಯಾದಗಿರಿ. ಅದು ಕಲಬುರಗಿ ಫಸ್ಟ್ ಡಿಪೋ. ಇದು ರಾಜಹಂಸ, ಸೇಡಮ್ ಎರಡು ಗಾಡಿ.